ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ನಾಡಿನ ಸಮಸ್ತ ಬಾಂಧವರಿಗೆ ರಂಜಾನ್ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಕೋರುತ್ತಾ, ಒಂದು ತಿಂಗಳಿನಾದ್ಯಂತ ಮುಸ್ಲಿಂ ಬಾಂಧವರು ಉಪವಾಸವಿದ್ದು ಶಾಂತಿಯುತವಾಗಿ ಶಾಂತಿಯ ಪ್ರತೀಕವಾಗಿ ಆಚರಿಸುವುದೇ ಈ ರಂಜಾನ್ ಹಬ್ಬ ಎಂದು ಪ್ರತೀತಿಯಾಗಿದ್ದು, ಇಂದು ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿರುವ ಈದ್ಗಾ ಮೈದಾನದಲ್ಲಿ ಸಾಮೂಹಿಕವಾಗಿ ಪ್ರಾರ್ಥನೆ ಸಲ್ಲಿಸಿ ಪರಸ್ಪರ ಶುಭಾಶಯಗಳನ್ನು ಎಲ್ಲ ಮುಸ್ಲಿಂ ಬಾಂಧವರು ವಿನಿಮಯ ಮಾಡಿಕೊಂಡರು. ತದನಂತರ ಬಿರು ಬಿಸಿಲಿನಲ್ಲೂ ಎಲ್ಲರೂ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡಿ ಬರುವುದನ್ನು ಗಮನಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಹಾಗೂ ಕರ್ನಾಟಕ ಸೌಹಾರ್ದ ಕ್ರೆಡಿಟ್ ಸಮಿತಿ ಇವರ ಸಹಯೋಗದಲ್ಲಿ ತಂಪು ಪಾನೀಯಗಳನ್ನು ವಿತರಿಸಿದರು. ಹಾಗೆ ಎಲ್ಲ ಮುಸ್ಲಿಂ ಬಾಂಧವರು ತಂಪು ಪಾನೀಯಗಳನ್ನು ಸ್ವೀಕರಿಸಿ ಕೃತಜ್ಞತೆ ಭಾವನೆಯಿಂದ ಎಲ್ಲರೂ ಹಿಂದೂ ಮುಸ್ಲಿಂ ಒಂದೇ ಎಂಬ ಭಾವನೆಯನ್ನು ಮೆರೆದರು.
ಮೊದಲನೇದಾಗಿ ಎಲ್ಲರಿಗೂ ನಾಡಿನ ಸಮಸ್ತ ಜನರಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಹೇಳ್ತೀನಿ ಸರ್. ಮತ್ತು ಅದೇ ರೀತಿಯಾಗಿ ಇವತ್ತು ಈ ಬಿಸಿಲದ ವಾತಾವರಣವನ್ನು ನೋಡಿ ಅಂಜುಮನ್ ಸಂಸ್ಥೆಯವರು ಬೇಗ ನಮಾಜ್ ಮುಗಿಸಲು ಅವಕಾಶ ಮಾಡೋನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ತುಂಬ ಧನ್ಯವಾದಗಳನ್ನು ಹೇಳ್ತೀನಿ. ಆಮೇಲೆ ಇವತ್ತು ಈ ನಮ್ಮ ಹಜರತ್ ಚಮನ್ ಶಾಲಿ ದರ್ಗಾ ಹತ್ತಿರ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಅಧ್ಯಕ್ಷರಾದಂಥ ಶ್ರೇಯಸ್ ವಾಲಿಯವರು ಹಾಗೂ ಕರ್ನಾಟಕ ಕೋಮು ಸೌಹಾರ್ದತಾ ವೇದಿಕೆಯ ಅಧ್ಯಕ್ಷರಾದಂಥ ಚಿಕ್ಕನರ್ಗುಂದ್ ಗುರುಗಳು, ನವಲೂರು ಸರ್ ಅವರು, ಅವ್ರ ಜೊತೆಗೆ ಎಲ್ಲ ಮಾಧ್ಯಮ ಮಿತ್ರರು ಸೇರಿ ಇವತ್ತು ಮುಸ್ಲಿಂ ಬಾಂಧವರಿಗೆ ನಮಾಜ್ ಮಾಡಿ ಮನೆಗೆ ಹೋಗೋರ್ನೆಲ್ಲರನ್ನೂ ಇಂಥ ಬಿಸಿಲಲ್ಲಿ ಶರ್ಬತ್ತವನ್ನು ವಿತರಿಸಿ ಅವ್ರು ನಮಗೆಲ್ಲ ಅವರು ಖುಷಿ ಮಾಡಿದ್ದಕ್ಕೆ ಅವರಿಗೆ ತುಂಬ ತುಂಬ ನಮ್ಮ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳೋಕ್ಕೆ ಇಚ್ಛೆಪಡ್ತೀನಿ ಸರ್.
ಇವತ್ತೇನಿಲ್ಲ ಸರ್, ನಮ್ಮದು ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಾರೋಗೋಸ್ಕರ ನಾವೆಲ್ಲರೂ ಒಂದೇ ಸಹೋದರತ್ವಕ್ಕಾಗಿ ಒಂದು ಮೆಸೇಜ್ ಕೊಡ್ಬೇಕಂತೇಳಿ ನಾವಿವತ್ತು ಶರಬತ್ ಅಥವಾ ರಸ್ನ ಒಂದು ವಿತರಣೆ ಮಾಡೀವಿ. ಇವತ್ತು ರಂಜಾನ್ ಅವ್ರು ಏನಂದ್ರೆ ಪವಿತ್ರವಾದ ಒಂದು ರಂಜಾನ್ ದಿನದಿಂದ ಅವ್ರು ಏನು ಉಪವಾಸ ಇರ್ತಾರೆ, ಆ ಉಪವಾಸ ಇವತ್ತು ತೆರೆ ಬಿದ್ದೈತಿ. ಅದಕ್ಕೆ ಇವತ್ತಿಂದ ಅವರಿಗೆ ನಮ್ಮ ಕಡೆಯಿಂದ ಒಂದು ಸಹೋದರತ್ವಕ್ಕಾಗಿ ಇದೊಂದು ಗುರುತು ಸೇವೆ ಅಂತೇಳಿ ಮಾಡ್ತೀವಿ. ಇದು ನಮ್ಮ ನೆಲ್ಲೂರು ಸರ್ ಆಗಲಿ, ಆಮೇಲೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನನ್ನ ಕಾರ್ಯಕರ್ತರಾಗಲಿ, ಆಮೇಲೆ ಎಲ್ಲರೂ ಕೂಡಿ ಮಾಡಿದ್ದೀವಿ. ಇದೊಂದು ಕಾರ್ಯಕ್ರಮ ಎಲ್ಲರೂ ಯಶಸ್ವಿಗಳು ಸರ್.